ಕ್ಲಬ್ನಲ್ಲಿ ದರ್ಪ ತೋರಿದ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಹಾಸನ SPಯಿಂದ ಇಬ್ಬರು ಇನ್ಸ್ಪೆಕ್ಟರ್ ಮತ್ತೆ ಓರ್ವ PSI suspend ಆಗಿರುವಂಥದ್ದು. ಬೇಲೂರು ಸರ್ಕಲ್ ಸುಬ್ರಹ್ಮಣ್ಯ, ಹಳೇಬೀಡು ಸರ್ಕಲ್ ಜಯರಾಮ್, ಬೇಲೂರು PSI ಪ್ರವೀಣ್ ಅಮಾನತು ಮಾಡಿ ಮೊಹಮ್ಮದ್ ಸುಜೀತಾ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಕ್ಲಬ್ನಲ್ಲಿ ದರ್ಪ ತೋರಿರುವಂಥ ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಆಗಿದೆ. ಹಾಸನ SPಯಿಂದ ಇಬ್ಬರು ಇನ್ಸ್ಪೆಕ್ಟರ್ ಮತ್ತೆ ಓರ್ವ PSI, ಮೂರು ಜನರಿಗೆ ಸಸ್ಪೆಂಡ್ ಮಾಡಲಾಗಿದೆ. ಬೇಲೂರು ಸರ್ಕಲ್ ಸುಬ್ರಹ್ಮಣ್ಯ, ಹಳೇಬೀಡು ಸರ್ಕಲ್ ಜಯರಾಮ್ ಮತ್ತು PSI ಪ್ರವೀಣ್, ಮೂರು ಜನರ ಅಮಾನತು ಆಗಿದೆ. ಮೊಹಮ್ಮದ್ ಸುಜೀತಾ ಆದೇಶವನ್ನು ಹೊರಡಿಸಿದ್ದಾರೆ. ಸೆಪ್ಟೆಂಬರ್ 3ರಂದು ಬೇಲೂರಿನ ಪ್ಲಾಂಟರ್ಸ್ ಕ್ಲಬ್ನಲ್ಲಿ ಪಾರ್ಟಿಯನ್ನು ಮಾಡ್ತಾ ಇದ್ರು. ಪಾರ್ಟಿ ಊಟದ ಬಳಿಕ ಸಿಬ್ಬಂದಿಯ ಜೊತೆ ದರ್ಪ ತೋರಿದ್ರು ಅನ್ನುವಂಥ ಆರೋಪ, ಬೆದರಿಕೆ ಅಂದರೆ ಬೆದರಿಕೆ ಹಾಕಿದ್ರು ಅನ್ನುವಂಥ ಆರೋಪ ಇವರ ಮೇಲೆ ಇತ್ತು. ಆ ಆರೋಪದ ಬಗ್ಗೆ ಪರಿಶೀಲಿಸಿ ಶಿಸ್ತು ಕ್ರಮವನ್ನು ಈಗ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಜರುಗಿಸಿರುವಂಥದ್ದು, ಆದೇಶವನ್ನು ಕೊಡಲಾಗಿದೆ. ಪೊಲೀಸ್ ಅಧಿಕಾರಿಗಳ ದುರ್ವರ್ತನೆ ಏನಿದೆಯಲ್ಲ, ಅದು CC ಕ್ಯಾಮೆರಾದಲ್ಲಿ ಕೂಡ ಸೆರೆ ಸಿಕ್ಕಿತ್ತು. ಅಮಾನತು ಮಾಡಿ ಹಾಸನ ಜಿಲ್ಲಾ SP Mohammed Sujitha ಆದೇಶವನ್ನು ಹೊರಡಿಸಿದ್ದಾರೆ. ಮೂರು ಜನ, ಪ್ರಮುಖವಾಗಿ ಓರ್ವ PSI, ಇಬ್ಬರು ಇನ್ಸ್ಪೆಕ್ಟರ್.
ನಿನ್ನ ಮೆಂಬರ್ಸ್ ಇರೋರು ಅವ್ರ ಅಕೌಂಟಿಗೆ ಇರ್ಬೋದು, ಅವ್ರು ಹೊರಗಡೆ ಬಂದ್ರೆ ನಮ್ಗೆ ಕಂಟ್ರೋಲ್. ಗೊತ್ತಾಯ್ತಾ? ನೀನು ಕಾನೂನು ಬಿಟ್ಟರೆ ಅವ್ರು ಹೇಳು, ಪ್ರತಿ ಮೆಂಬರ್ ಹೇಳೋ ಹಮ್ಮಿಕೊಂಡು ನಿಮ್ದು ಏನಿದೆ ಚೇಷ್ಟೆ ಅದು ಮುಗಿಸ್ಕೊಂಡು ಹೋಗಿ ಅಷ್ಟೇ ಅಂತ. ಆಯ್ತಾ? ಇಲ್ಲ
ಮತ್ತೆ ಜೀತ ಮುಂದೆ ಬೀಳ್ತಾರೆ ಅಂತ ಹೇಳಿದರು, ಜೀತ ಮುಂದೆ ಬೀಳ್ತಾರಂತೆ.
ಹೌದು, ಅಂದ್ರೆ ಸುಮ್ಮನೆ ನಿಲ್ತೀನಿ ಕಣೋ, ನನ್ನ ಕೆಲಸ ಅದು. ಇವತ್ತು ಇವ್ನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.